ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಆರೆಬೆಂಚಿ ಕಲ್ಯಾಣ ಮಂಟಪದಲ್ಲಿ ದಲಿತ ಸಂಘಟನಾ ಸಮಿತಿ ಭೀಮ ಘರ್ಜನೆ ವತಿಯಿಂದ 133ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ 117ನೇ ಡಾಕ್ಟರ್ ಬಾಬು ಜಗಜೀವನ ರಾಮ್ ಜಯಂತಿಯ ಅಂಗವಾಗಿ ಬೆಳಗಾವಿ ಜಿಲ್ಲಾ ಮಟ್ಟದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿದವು. ಈ ಸಂದರ್ಭದಲ್ಲಿ ದಲಿತ ಸಂಘಟನಾ ಸಮಿತಿ ಭೀಮ ಘರ್ಜನೆ ರಾಜ್ಯಾಧ್ಯಕ್ಷರಾದ ತಿರಕಪ್ಪ ಕೆ ಚಿಕ್ಕೇರಿ, ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರು ಅಜೀತ್ ಮಾದರ್, ರಾಜ್ಯ ಉಪಾಧ್ಯಕ್ಷರು ಸುರೇಶ್ ಮಾಲಕಿನಕೊಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರಕಾಶ್ ತಳವಾರ್, ಉತ್ತರ ಕರ್ನಾಟಕ ಕಾರ್ಯಾಧ್ಯಕ್ಷರು ರಾಯಪ್ಪ ಕೆಚ್ಚಪ್ಪನವರ್, ಉತ್ತರ ಕರ್ನಾಟಕ ಉಪಾಧ್ಯಕ್ಷರು ರಂಗಪ್ಪ ಹರಿಜನ, ಬೆಳಗಾವಿ ವಿಭಾಗೀಯ ಉಪಾಧ್ಯಕ್ಷರು ರಮೇಶ್ ಗಿಡ್ಡವ್ವಗೋಳ್ಳ, ರಾಮದುರ್ಗ ತಾಲೂಕ ಹಿರಿಯ ದಲಿತ ಮುಖಂಡರು, ಬೆಳಗಾವಿ ಜಿಲ್ಲಾ ಸಮಿತಿ, ಬೆಳಗಾವಿ ಜಿಲ್ಲೆಯ ತಾಲೂಕು ಅಧ್ಯಕ್ಷರು, ರಾಜ್ಯ ಸಮಿತಿ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಒಂದು ವಿವಾಹ ಏನು ಒಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಾಕಷ್ಟು ಪ್ರಯತ್ನ ಪಟ್ಟು ಪಾಪ ಅವರು ರಾಮದುರ್ಗದಲ್ಲಿ ಬಂದಿದ್ದು ಯಾರಿಗೂ ಗೊತ್ತಿರಲಿಲ್ಲ ಮೊದಲು ಮೊದಲಿಗೆ. ಆಮೇಲೆ ಸಹಾಯ ಸಹಕಾರ ನಮ್ಮ ಗುರು ಹಿರಿಯರು, ಆಮೇಲೆ ನಮ್ಮ ಕೆಲವು ಮಾರ್ಗದರ್ಶಕರು ಕೂಡಿಕೊಂಡು ಏನು ಅವರಿಗೆ ಸಹಾಯ ಸಹಕಾರ ಮಾಡಬೇಕನ್ನೋ ಉದ್ದೇಶ ಇಟ್ಟುಕೊಂಡು ಇವತ್ತು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿದಾರೆ ಅಂದ್ರೆ ನಮ್ಮ ನಗರದ ಕೆಲವು ನಾಯಕರು ಚೆನ್ನಪ್ಪ ಮಾದರ್ ಇರ್ಬೋದು, ದೊಡ್ಡ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ, ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ, ತೃತೀಯಂಪಿ ಶರಣಂ ಸಂಘಂ ಗಚ್ಛಾಮಿ. ಎಲ್ಲ ಇವತ್ತಿನ ಈ ಒಂದು ಸುಂದರ ಸಮಾರಂಭ, ದಲಿತರ ಒಂದು ಸ್ಫೂರ್ತಿಯ ಕಾರ್ಯಕ್ರಮ, ಇಡೀ ತಾಲೂಕಿನ ಎಲ್ಲ ದಲಿತರ ಒಂದು ಕನಸನ್ನ ನನಸಾಗಿರುವಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹಿಂದಿನ ನೋವು ನಲಿವುಗಳ ಬಗ್ಗೆ ಪ್ರಾಸ್ತಾವಿಕವಾಗಿ ನಾವು ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ದಯವಿಟ್ಟು ಎಲ್ಲರೂ ಶಾಂತತೆಯನ್ನ ಕಾಪಾಡಬೇಕು, ಎಲ್ಲರೂ ಗಲಾಟೆ ಮಾಡಬಾರ್ದು, ನಾವು ಹೇಳೋದನ್ನ ಅರ್ಥ ಮಾಡಿಕೊಡ್ರಿ ಸರ್.
ನಮ್ಮ ನಿಮ್ಮೆಲ್ಲರ ಶಾಂತಿಯ ಸಂಕೇತವಾಗಿರ್ತಕ್ಕಂಥ ತಥಾಗತ ಗೌತಮ ಬುದ್ಧರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಮಹಾತಾಯಿ ಜ್ಯೋತಿಬಾ ಫುಲೆಯವರನ್ನ ಸ್ಮರಿಸಿಕೊಂಡು, ಸಾವಿತ್ರಿಬಾಯಿ ಫುಲೆಯವರನ್ನ ಸ್ಮರಿಸಿಕೊಳ್ಳುತ್ತಾ ಹಾಗೂ ವಿಶ್ವಗುರು ಬಸವಣ್ಣನವರ ಪಾದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸ್ಮರಿಸಿಕೊಳ್ಳುತ್ತಾ, ದೀನ ದಲಿತರ ಆಶಾಕಿರಣ, ಮಹಾಮಾನವತಾವಾದಿ, ವಿಶ್ವರತ್ನ, ಸಂವಿಧಾನ ರತ್ನ, ದಲಿತರಿಗೆ ಹಗಲಿರುಳು ದೇವರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ಕೋಟಿ ಕೋಟಿ ನಮನಗಳನ್ನ, ಜೈ ಭೀಮ್ ವಂದನೆಗಳನ್ನ ತಿಳಿಸುವುದರ ಮುಖಾಂತರ ಈ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಬಂಧುಗಳೇ. ಆಸೀನರಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಜ್ಯೋತಿ ಬೆಳಗಿರ್ತಕ್ಕಂಥ ನಮ್ಮ ಭಾರತ ವೈಭವ ಪತ್ರಿಕೆಯ ಮುಖ್ಯ ಸಂಪಾದಕರು ಹಾಗೂ ದಲಿತ ಮುಖಂಡರು ಪ್ರಶಾಂತ್ ರಾವ್ ಐಹೊಳೆ ಅವರೇ, ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಎಲ್ಲ ಹಿರಿಯ ಮಾರ್ಗದರ್ಶಕರು, ಹಿರಿಯ ದಲಿತ ಬಂಧುಗಳು ಹಾಗೂ ನನ್ನ ತಂದೆ ತಾಯಿಯ ಸ್ಥಾನ.
ಆತ್ಮದೇವರನ್ನು ತಮ್ಮೆಲ್ಲರ ಪರವಾಗಿ ಮನದಲ್ಲಿ ನೆನೆಯುತ್ತಾ, ದಲಿತ ಸಂಘಟನಾ ಸಮಿತಿ ಭೀಮ ಘರ್ಜನೆ 133 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ 117ನೇ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಅಂಗವಾಗಿ ಬೆಳಗಾವಿ ಜಿಲ್ಲೆ ಮಟ್ಟದ ರಾಮದುರ್ಗ ನಗರದಲ್ಲಿ ಈ ಒಂದು ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ತಾಲೂಕಿನ, ಬೆಳಗಾವಿ ಜಿಲ್ಲೆಯ ಹಾಗೂ ಸುತ್ತಮುತ್ತಲಿನ ಎಲ್ಲ ದಲಿತ ಮುಖಂಡರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಿಂದರೇ, ಇದೊಂದು ವಿಶೇಷವಾಗಿ ಅಂಬೇಡ್ಕರ್ ಜಯಂತಿ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿಯ ಅಂಗವಾಗಿ ಇದೊಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಪ್ರಥಮ ಬಾರಿಗೆ ಈ ರಾಮದುರ್ಗ ನಗರದಲ್ಲಿ ಈ ಒಂದು ತಿರುಕಪ್ಪ ಚಿಕ್ಕೇರಿಯವರ ಮುಂದಾಳತ್ವದಲ್ಲಿ ಯಶಸ್ವಿ ಕಂಡಿದೆ ಅಂತ ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಕಾರಣ, ಈ ಒಂದು ಕಾರ್ಯಕ್ರಮ ಈ ಒಂದು ರಾಮದುರ್ಗ ನಗರದಲ್ಲಿ ಅಚ್ಚುಕಟ್ಟಾಗಿ.